ಸ್ನೇಹಿತರೆ, ಸ್ವಂತ ಮನೆ ಅನ್ನೋದು ಪ್ರತಿಯೊಬ್ಬರ ಕನಸು. ಜೀವನದಲ್ಲಿ ಒಂದು ಸ್ವಂತ ಮನೆ ಇರಬೇಕು, ಸ್ವಂತ ನಿವೇಶನ ಇರಬೇಕು, ಸ್ವಂತ ಭೂಮಿ ಇರಬೇಕು ಅಂತ ಸಾಕಷ್ಟು ಜನರ ಕನಸಿರುತ್ತೆ. ಅಂಥದ್ರಲ್ಲಿ ಒಂದಷ್ಟು ಜನರಿಗೆ ಆ ಕನಸು ನೆರವೇರೋದೇ ಇಲ್ಲ. ಅಂದರೆ ಹುಟ್ಟಿನಿಂದ ಸಾಯುವವರೆಗೂ ಕೂಡ ಬಾಡಿಗೆ ಮನೆಯಲ್ಲೇ ಬದುಕಿ ಬಾಡಿಗೆ ಮನೆಯಲ್ಲೇ ಸಾವನ್ನಪ್ಪುತ್ತಾರೆ. ಸ್ವಂತ ಮನೆ ಯೋಗ ಕೆಲವರಿಗಿದ್ರೂ ಕೂಡ, ಅಂದರೆ ಅವ್ರ ಹತ್ರ ಸ್ವಂತ ಮನೆ ಇದ್ದರೂ ಕೂಡ ಆ ಸ್ವಂತ ಮನೆಯಲ್ಲಿ ಹೋಗಿ ಬದುಕನ್ನು ನಡೆಸೋದಿಕ್ಕೆ ಸಾಧ್ಯವಾಗೋದಿಲ್ಲ. ಬೇರೆ ಕಡೆ ಎಲ್ಲೋ ಬಾಡಿಗೆಯಲ್ಲಿರ್ತಾರೆ, ಆ ಮನೆಯನ್ನು ಏನೋ ಕಾರಣಾಂತರಗಳಿಂದ ಬಿಟ್ಟಿರ್ತಾರೆ. ಈ ರೀತಿ ಕೂಡ ಆಗ್ತಾ ಇರುತ್ತೆ. ಕೆಲವೊಂದಷ್ಟು ದೋಷಗಳಿರ್ಬೋದು, ಗ್ರಹ ದೋಷ, ಜಾತಕ ದೋಷ, ಪಿತೃದೋಷ, ಈ ರೀತಿಯ ದೋಷಗಳಿದ್ದಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಸಮಸ್ಯೆಗಳು ಬರುತ್ತೆ. ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸ್ವಂತ ಮನೆ ಇರಬೇಕು ಅಂತ ಇಚ್ಛಿಸ್ತಾನೆ. ಆದರೆ ಈ ಸ್ವಂತ ಮನೆ ಯೋಗ ಯಾವ ರೀತಿಯಲ್ಲಿ ನಾವು ತಂತ್ರದಿಂದ ಪಡೆದುಕೊಳ್ಬಹುದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಚಮತ್ಕಾರಿಯಾದಂತಹ ಒಂದು ಈ ಒಂದು ಪರಿಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಚಮತ್ಕಾರಿ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬಿಳಿ ಸಾಸಿವೆ ಅಥವಾ ಹಳದಿ ಸಾಸಿವೆ ಅಂತ ಕೂಡ ಕರಿತೀವಿ ಅದನ್ನು. ಈ ಸಾಸಿವೆಯಿಂದ ನಾವು ಮಾಡಿಕೊಳ್ಳುವಂಥ ಅತ್ಯದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಅಕ್ಷಯ ತೃತೀಯ ಇದೆ, 30/4/2025 ಬುಧವಾರದ ದಿನ ಬಂದಿದೆ ಅಕ್ಷಯ ತೃತೀಯ. ಸ್ನೇಹಿತರೆ, ಬುಧವಾರದ ದಿನ ಅಕ್ಷಯ ತೃತೀಯ ಬಂದಿದೆ ಅಂದರೆ ಭೂಯೋಗವನ್ನು ನಾವು ಪಡೆದುಕೊಳ್ಬಹುದು ಅಂತ ನಮಗೆ ಶಾಸ್ತ್ರಗಳಲ್ಲಿ ಕೂಡ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಿಮ್ಮ ಸ್ವಂತ ಭೂಮಿ, ಸ್ವಂತ ಮನೆ ಯೋಗಕ್ಕೋಸ್ಕರ ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಖಂಡಿತವಾಗಿ ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೋಡ್ತೀರಾ. ಸ್ವಂತ ಮನೆಯಲ್ಲಿ ಜೀವಿಸ್ತೀರಾ, ಸ್ವಂತ ಮನೆಯಲ್ಲಿ ನೆಮ್ಮದಿಯುತವಾದಂತಹ ಒಂದು ಜೀವನ ನಿಮ್ಮದಾಗತ್ತೆ. ಹಣ ಇರೋದಿಲ್ಲ, ಆಸ್ತಿಗಳಿರೋದಿಲ್ಲ, ದುಡಿಮೆ ಸರಿಯಾಗಿರೋದಿಲ್ಲ, ಇನ್ನೆಲ್ಲಿ ಸ್ವಂತ ಮನೆ, ಇನ್ಯಾವ ಥರ ನಾವು ಸ್ವಂತ ಮನೆ ಪಡ್ಕೊಳ್ಳೋದು ಅಂತ ನೀವು ಯೋಚಿಸ್ಬೋದು. ಆದರೆ ಖಂಡಿತವಾಗಿಯೂ ಯಾವುದಾದ್ರೂ ರೂಪದಲ್ಲಿ ಹಣ ನಿಮಗೆ ಒದಗಿ ಬರುತ್ತೆ. ಏನೋ ಒಂದು ರೂಪದಲ್ಲಿ ನಿಮಗೆ ಭೂಮಿ ಯೋಗ ಬರುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗಿ ಯಾರೆಲ್ಲ ಸ್ವಂತ ಮನೆ ಇಲ್ಲ ಅಂಥವರು ಈ ಒಂದು ಚಿಕ್ಕ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಹಾಗೆ ಸ್ನೇಹಿತರೆ, ಈಗಾಗಲೇ ನಿಮಗೆ ನಿವೇಶನ ಇದೆ, ಆ ನಿವೇಶನದಲ್ಲಿ ನೀವು ಮನೆಯನ್ನು ಕಟ್ಕೊಳ್ಬೇಕು ಅಂದ್ರೂ ಕೂಡ ಈ ಒಂದು ಬುಧವಾರದ ಈ ಒಂದು ಅಕ್ಷಯ ತೃತೀಯದ ದಿನ ಖಂಡಿತ ಅದ್ಭುತವಾದಂತಹ ದಿನ. ಈ ದಿನ ನೀವು ಅದಕ್ಕೆ ಈ ಪರಿಹಾರ ಮಾಡಿಕೊಂಡ್ರಿ ಅಂದರೆ ಖಂಡಿತ ನಿಮ್ಮ ಸ್ವಂತ ಮನೆ ನೆರವೇರುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಯಾವ ರೀತಿಯಾಗಿ ನಾವು ಪರಿಹಾರವನ್ನು ಮಾಡ್ಕೊಳ್ಬೇಕು, ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ಪರಿಹಾರಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಬಿಳಿ ಸಾಸಿವೆ, ಹಳದಿ ಸಾಸಿವೆ ಅಂತ ಏನು ಹೇಳ್ತೀವಿ ಅದು ಕಪ್ಪು ಸಾಸಿವೆ ಅಲ್ಲ ಸ್ನೇಹಿತರೆ. ಈ ಒಂದು ಯೋಗಕ್ಕೆ ಬಿಳಿ ಹಳದಿ ಎರಡು ಬಣ್ಣದ ಸಾಸಿವೆ, ಇನ್ನೊಂದು ಬಿಳಿ ಹಳದಿ ಎರಡು ಒಂದೇ ಥರ ಇರುತ್ತೆ. ಆ ಸಾಸಿವೆ ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ಆ ಸಾಸಿವೆಯನ್ನು ನೀವು ಸ್ವಲ್ಪ ತೆಗೆದುಕೊಂಡು ಬನ್ನಿ. ಏನೊಂದು ಸ್ವಲ್ಪ ಒಂದು 30 ರುಪೀಸು 20 ರುಪೀಸಿಗೆಲ್ಲ ನಿಮಗೆ ಸಿಕ್ಬಿಡುತ್ತೆ. ಈ ಸಾಸಿವೆಯನ್ನು ತೆಗೆದುಕೊಂಡು ಬನ್ನಿ. ಅನಂತರವಾಗಿ ಸ್ನೇಹಿತರೆ, ನೀವು ಇದು ಮಾಡ್ಕೊಬೇಕಾಗಿರೋದಿಷ್ಟೇ. ನಿಮ್ಮ ಹತ್ರ ನಿವೇಶನವೂ ಕೂಡ ಇಲ್ಲ, ಒಂದು ಅಡಿ ಅಗಲ ಜಾಗ ಕೂಡ ಇಲ್ಲ ಅಂದರೆ ಈ ಪರಿಹಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಬಿಳಿದಾದ ಕಾಗದವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಬಿಳಿ ಕಾಗದವನ್ನು ತೆಗೆದುಕೊಳ್ಳಿ. ಬಿಳಿ ಕಾಗದ ತೆಗೆದುಕೊಂಡು ಅದರಲ್ಲಿ ಏನೂ ಕೂಡ ಬರೆದಿರಬಾರ್ದು. ಆ ರೀತಿಯಾದಂಥ ಒಂದು ಬಿಳಿ ಕಾಗದವನ್ನು ತೆಗೆದುಕೊಳ್ಳಿ. ಅನಂತರವಾಗಿ ಸ್ನೇಹಿತರೆ, ಇದಕ್ಕೆ ಈ ಬಿಳಿ ಕಾಗದ ತೆಗೆದು ಸಪ್ರೇಟಾಗಿ ಇಟ್ಕೊಳ್ಳಿ. ಒಂದು ಬಟ್ಲನ್ನು ತೆಗೆದುಕೊಳ್ಳಿ, ಒಂದು ಗಾಜಿನ ಬಟ್ಲು, ಒಂದು ಬಟ್ಲು ಏನಾದರೂ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ಳಿ. ಸ್ವಲ್ಪ ಗಂಧ ಅಥವಾ ಗಂಗಾ ಜಲ, ಇವೆರಡು ಯಾವುದಾದ್ರೂ ಒಂದನ್ನು ತೆಗೆದುಕೊಳ್ಳಿ. ಗಂಗಾ ಜಲ ಅಥವಾ ಗಂಧ ಇದನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಇಷ್ಟನ್ನು ತೆಗೆದುಕೊಂಡು ಈ ಒಂದು ನಿಮಗೆ ಏನಿರುತ್ತೆ ಇದನ್ನು ಒಂದು ಪೇಸ್ಟಾಗಿ ಮಾಡ್ಕೊಳ್ಳಿ. ಈ ಪೇಸ್ಟಾಗಿ ಮಾಡಿಕೊಂಡು ಸ್ನೇಹಿತರೆ, ಒಂದು ಬೇವಿನ ಕಡ್ಡಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಒಂದು ಬೇವಿನ ಕಡ್ಡಿಯನ್ನು ತೆಗೆದುಕೊಳ್ಳಿ. ಆ ಬೇವಿನ ಕಡ್ಡಿಯಲ್ಲಿ ಆ ಅರಿಶಿಣ, ಗಂಗಾಜಲ ಅಥವಾ ಗಂಧ ಏನು ನಾವು ಮಿಶ್ರಣ ಮಾಡಿ, ನೀರನ್ನು ಮಿಶ್ರಣ ಮಾಡಿ ಪೇಸ್ಟ್ ಮಾಡ್ಕೊಂಡಿರ್ತೀವಿ. ಆ ಪೇಸ್ಟಲ್ಲಿ ನೀವೇನು ಬರಿಬೇಕು ಅಂದರೆ ಒಂದು ಮನೆಯ ಚಿತ್ರ, ಒಂದು ಚಿಕ್ಕದಾಗಿ ಒಂದು ಮನೆಯ ಚಿತ್ರ. ಅದು ನೋಡಿದರೆ ನಿಮಗೆ ಕಿಟಕಿ, ಬಾಗಿಲು, ಅಂಚು ಅಥವಾ ಒಂದು ಏನು ನಿಮಗೆ ಕಾಣುತ್ತೆ ಒಂದು ಮನೆಯ ಚಿತ್ರವನ್ನು ನೀವು ಬರಿಬೇಕಾಗುತ್ತೆ. ಅಥವಾ ಒಂದು ಮನೆ ನಿಮಗೆ ಲಭ್ಯ ಆಗಲಿ ಅಂತ ಕೂಡ ನೀವು ಬರಿಬೇಕಾಗುತ್ತೆ. ನೀವು ನನ್ನ ಕನಸು, ನನ್ನ ಮನೆಯ ಕನಸು ಈಡೇರಲಿ, ನನ್ನ ಸ್ವಂತ ಮನೆಯ ಕನಸು ಈಡೇರಲಿ, ಸ್ವಂತ ಭೂಮಿ ಕನಸು ಈಡೇರಲಿ ಅಂತೇಳಿ ಆ ಮನೆ ಚಿತ್ರ ಒಂದು ಬರೆದು ಅನಂತರವಾಗಿ ಸ್ನೇಹಿತರೆ, ಅದು ಸ್ವಲ್ಪ ಅರಿಶಿನ ಎಲ್ಲ ಡ್ರೈ ಆಗಲಿ. ಡ್ರೈ ಆದಮೇಲೆ ಆ ಒಂದು ಪೇಪರ್ ಏನಿದೆ ನೋಡಿ ಸ್ನೇಹಿತರೆ, ಆ ಪೇಪರ್ ಒಳಗಡೆ ಬಿಳಿ ಅಥವಾ ಹಳದಿ ಸಾಸಿವೆ ಅಂತ ಏನು ಹೇಳ್ತೀವಿ, ಆ ಸಾಸಿವೆಯನ್ನು ಅದರೊಳಗಡೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಹಾಕ್ಬಿಟ್ಟು ಅದನ್ನು ಫೋಲ್ಡ್ ಮಾಡಿ ನಿಮ್ಮ ಹತ್ತಿರದಲ್ಲಿ ಲಕ್ಷ್ಮೀನಾರಾಯಣಗೆ ಸಂಬಂಧಪಟ್ಟಂಥ ದೇವಾಲಯ, ಲಕ್ಷ್ಮೀನಾರಾಯಣ ದೇವಾಲಯ ಅಥವಾ ರಾಮನ ದೇವಾಲಯ ಅಥವಾ ಕೃಷ್ಣನ ದೇವಾಲಯ, ನರಸಿಂಹ, ಲಕ್ಷ್ಮೀ ನರಸಿಂಹ ದೇವಾಲಯ, ಇದು ಲಕ್ಷ್ಮೀನಾರಾಯಣರಿಗೆ ಸಂಬಂಧಪಟ್ಟಂತಹ ಅಥವಾ ಭೂವರಹ ದೇವಾಲಯ ಇದ್ರೆ ಅದ್ಭುತ ಸ್ನೇಹಿತರೆ. ಆ ಜಾಗ ಇದ್ರೂ ಕೂಡ ಹತ್ರದಲ್ಲಿ ನೋಡ್ಕೊಳ್ಳಿ. ಅಂತಹ ದೇವಾಲಯದ ಆವರಣದಲ್ಲಿ ಸ್ವಲ್ಪ ನಿಮಗೆ ಭೂಮಿ ಇದೆ, ದೇವಾಲಯದ ಒಂದು ಕಾಂಪೌಂಡ್ ಏನಿರುತ್ತೆ ಅದರೊಳಗಡೆ ಸ್ವಲ್ಪ ಜಾಗ ಇದೆ ಅಥವಾ ಒಂದು ಹರಳಿ ಕಟ್ಟೆ ಇದೆ, ಏನಾದರೂ ಅಲ್ಲಿ ಮಣ್ಣು ಇದ್ದೇ ಇರುತ್ತೆ ಸ್ನೇಹಿತರೆ. ಅಂಥ ಜಾಗದಲ್ಲಿ ಈ ಬಿಳಿ ಸಾಸಿವೆ ಸ್ವಲ್ಪ ಹಾಕಿರ್ತೀರಲ್ವಾ, ಈ ಪೇಪರ್ ಏನು ಹಾಕಿರ್ತೀರ ಅದನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಸ್ವಲ್ಪ ತೋಡ್ಬಿಟ್ಟು ಆ ಜಾಗದಲ್ಲಿ ಮುಚ್ಚಿಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಅದರ ಜೊತೆಗೆ 11 ರು ನಾಣ್ಯವನ್ನು ತೆಗೆದುಕೊಂಡು ಹೋಗಿ ಹರಕೆಯ ರೂಪದಲ್ಲಿ ನೀವು ಆ ದೇವಾಲಯದ ಉಂಡಿಯಲ್ಲಿ ಹಾಕಿ ಈ ಚೀಟಿಯನ್ನು ಇಟ್ಕೊಂಡು, ಈ ಸಾಸಿವೆಯನ್ನು ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು 11 ರು ಉಂಡಿಯಲ್ಲಿ ಹಾಕಿ ಅನಂತರವಾಗಿ ಇದನ್ನು ಅಲ್ಲಿ ಮಣ್ಣಿದೆ ಅಂದರೆ ಅಲ್ಲಿ ನೀವು ಮುಚ್ಚಿಡಿ. ಖಂಡಿತ ನಿಮ್ಮ ಆಸೆ ನೆರವೇರುತ್ತೆ. ನಿಮಗೆ ಅಲ್ಲಿ ಏನೂ ವ್ಯವಸ್ಥೆ ಇಲ್ಲ, ಎಲ್ಲ ಟೈಲ್ಸ್ ಇರುತ್ತೆ ಇತ್ತೀಚಿನ ದೇವಾಲಯಗಳಲ್ಲಿ, ಜಾಗ ಇಲ್ಲ ಅಂದರೆ ಈ ಒಂದು ಬಿಳಿ ಸಾಸಿವೆ ಹಾಗೆಯೇ ಈ ಒಂದು ಅರಿಶಿಣದ ಈ ಒಂದು ಏನಿರುತ್ತೆ ಚೀಟಿ ಅದನ್ನು ನೀವು ದೇವಾಲಯದ ಉಂಡಿಯಲ್ಲೂ ಕೂಡ ಹಾಕ್ಬೋದು ಸ್ನೇಹಿತರೆ. ಉಂಡಿಯಲ್ಲಿ ಹಾಕೋದಕ್ಕಿಂತ ಅದನ್ನು ಭೂಮಿಯಲ್ಲಿ ನೀವು ಮುಚ್ಚಿಟ್ರೆ ಖಂಡಿತ ಶುಭ ಅಂತಲೇ ಹೇಳಲಾಗುತ್ತೆ. ಈಗಾಗಲೇ ನಿಮ್ಮ ಹತ್ರ ನಿವೇಶನ ಇತ್ತು ಅಂದ್ರೂ ಕೂಡ ಸ್ನೇಹಿತರೆ, ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಹೋಗಿ ಆ ನಿವೇಶನದ ಸುತ್ತ ನೀವು ಸ್ವಲ್ಪ ಸ್ವಲ್ಪನೇ ಉದುರಿಸ್ಕೊಂಡು ಬರಬೇಕು. ಚೌಕಾಕಾರ ಏನಿರುತ್ತೆ ನಿವೇಶನ ಸುತ್ತ ಸ್ವಲ್ಪ ಸ್ವಲ್ಪ ಉದುರಿಸ್ಕೊಂಡು ಬರಬೇಕು. ಈ ರೀತಿ ಉದುರಿಸ್ಕೊಂಡು ಬಂದ್ರಿ ಬುಧವಾರದ ದಿನ, ಅದರಲ್ಲೂ ಅಕ್ಷಯ ತೃತೀಯದ ದಿನ ಬೆಳಗ್ಗೆ 9 ಗಂಟೆಯ ಒಳಗಡೆ ಈ ಒಂದು ಕೆಲಸ ಆಗಿರಬೇಕು. ಇಲ್ಲ ಅಂದರೆ ಸಾಯಂಕಾಲದ ಸಮಯದಲ್ಲಿ, ಅಂದರೆ 4ರಿಂದ 6 ಗಂಟೆ ಸೂರ್ಯಾಸ್ತ ಆಗೋದ್ರೊಳಗಡೆ ಈ ಒಂದು ತಂತ್ರ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ನೀವು ಆಶ್ಚರ್ಯ ಪಡ್ತೀರಾ. ಸ್ವಂತ ಮನೆ ಅನ್ನೋದು ನಿಮ್ಮ ಕನಸು ಈಡೇರುತ್ತೆ. ಮುಂಬರುವಂತಹ ಅಕ್ಷಯ ತೃತೀಯದ ಒಳಗಡೆ ನಿಮ್ಮ ಆಸೆ ಕನಸು ಈಡೇರುತ್ತೆ ಸ್ನೇಹಿತರೆ. ಭೂಮಿ ಖರೀದಿ ಮಾಡುವಂಥ ಶಕ್ತಿ ನಿಮ್ಮದಾಗುತ್ತೆ. ಯಾವುದೋ ಒಂದು ರೂಪದಲ್ಲಿ ಹಣ ನಿಮ್ಮನ್ನು ಸೇರುತ್ತೆ. ಒಂದು ಮನೆ ಅನ್ನೋದು ನಿಮ್ಮ ಕೈಗೂಡುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರ ಮಾಡ್ಕೊಂಡು ನೋಡಿ, ಖಂಡಿತ ಇದು ನಿಮಗೆ ಸಕ್ಸಸ್ಸನ್ನು ಕೊಡುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.